ಮಾಗಡಿ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವ ನೋಂದಣಿ ಆಂದೋಲನ ಕಾರ್ಯಕ್ರಮಕ್ಕೆ ಹಿಂದುಳಿದ ವರ್ಗದ ರಾಜ್ಯ ಕೋಶಾಧ್ಯಕ್ಷರಾದ ಎಚ್ ಬಸವರಾಜು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆಯಲ್ಲಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ ಜಗನ್ನಾಥ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂಆರ್ ರಾಘವೇಂದ್ರ, ಒಬಿಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಾನುಪ್ರಕಾಶ್, ಪುರಸಭಾ ಸದಸ್ಯರಾದ ಭಾಗ್ಯಮ್ಮ, ನಾಗರಾಜ್ ಹಾಗೂ ತಾಲೂಕು ಬಿಜೆಪಿ ಅಧ್ಯಕ್ಷ ವೀರಭದ್ರಯ್ಯ ಹಾಜರಾಗಿದ್ದರು. ಅಧ್ಯಕ್ಷ.
ಏನನ್ನ ಇದ್ರೆ ಎಲ್ಲ ಮಾಧ್ಯಮದ ಸ್ನೇಹಿತರೆ, ಇವತ್ತು ಭಾರತೀಯ ಜನತಾ ಪಾರ್ಟಿಯ ಬಿ ಜೆ ಪಿಯ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದ ಚಾಲನೆಯನ್ನು ಕೊಡಬೇಕು ಅಂತೇಳಿ, ಗಮನ ಹರಿಸ್ಬೇಕು ಅಂತೇಳಿ, ಪರಿಶೀಲನೆ ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ನನ್ನನ್ನು ರಾಮನಗರ ಜಿಲ್ಲೆಯ ಉಸ್ತುವಾರಿಯಾಗಿ ನಿಯೋಜನೆ ಮಾಡಿ ಇವತ್ತು ಕಳಿಸಿದ್ದಾರೆ. ನಿನ್ನೆ ರಾಮನಗರದಲ್ಲಿ ಮಾಡಿದ್ದೀರಿ, ಇವತ್ತು ಇಲ್ಲಿ, ನಾಡ್ದು ಕನಕಪುರ, ಈ ಥರ ಒಂದೊಂದು ತಾಲೂಕು ವೈಸ್ ಹೋಗ್ತಾ ಇದ್ದೀವಿ. ಒಟ್ಟಾರೆ ದೇಶದಲ್ಲಿ ಯಾವುದಾದ್ರೂ ಒಂದು ಪಾರ್ಟಿ ಹನ್ನೊಂದು ಕೋಟಿ ಜನಸಂಖ್ಯೆ, ಹನ್ನೊಂದು ಕೋಟಿ ಸದಸ್ಯತ್ವ ಉಳ್ಳಂಥ ಪಾರ್ಟಿ ಇದೆ ಅಂದರೆ ಭಾರತೀಯ ಜನತಾ ಪಾರ್ಟಿ. ಅಂಥ ಪಾರ್ಟಿಯ ಕಾರ್ಯಕರ್ತರು ನಾವೆಲ್ಲ ಇವತ್ತು ಕೂತು ಮೆಂಬರ್ಶಿಪ್ಪನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಚರ್ಚೆ ಮಾಡಿ ಅವರಿಗೆ ಸೂಚನೆಯನ್ನು, ಸಲಹೆಯನ್ನು ನಮ್ಮ ತಾಲೂಕು ಅಧ್ಯಕ್ಷರಾದಂಥ ವೀರಭದ್ರಯ್ಯನವರು ಮಾಡಿದ್ದಾರೆ. ನಮ್ಮ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದಂಥ ಜಗನ್ನಾಥ್ ಅವರು ಮಾತಾಡಿದ್ದಾರೆ. ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಘವೇಂದ್ರ ಅವರು, ಒ ಬಿ ಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂಥ ಭಾನುಪ್ರಕಾಶ್ ಅವರು, ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ನಾಗರಾಜ್ ನಾಗರಾಜ್ ಅವರು, ಮತ್ತು ನಮ್ಮ ಇಲ್ಲಿನ ಪುರಸಭಾ ಸದಸ್ಯರು, ಮತ್ತು ನಮ್ಮ ಹಿರಿಯರಾದಂಥ ಶೇಷಪ್ಪನವರು, ಹನುಮಂತೇಗೌಡರು, ಮಹಿಳಾ ಮೋರ್ಚಾ, ಒ ಬಿ ಸಿ ಮೋರ್ಚಾ ಮತ್ತು ಈ ಥರ ಎಲ್ಲ ಒ ಬಿ ಸಿ ಮೋರ್ಚಾದ ಎಲ್ಲ ಇವತ್ತು ಅನೇಕ ಬೇರೆ ಬೇರೆ ಸಮಾಜದ ಮುಖಂಡರು ಸಹಿತ ಕಾರ್ಯಕ್ರಮ ಎಲ್ಲರೂ ಬಂದು ನಾವು ಸದಸ್ಯರಾಗಬೇಕು ಅನ್ನೋ ದೃಷ್ಟಿಯಲ್ಲಿ ಚಿಂತನೆಯನ್ನು ಪ್ರಾರಂಭ ಆಗಿದೆ. ಒಟ್ಟಾರೆ ಈ ದೇಶದಲ್ಲಿ ಒ ಬಿ ಸಿ ಮೋರ್ಚಾ ಯಾವುದೇ ಚುನಾವಣೆಯಲ್ಲಿ ನಿರ್ಣಯ, ಯಾವುದೇ ಒಂದು ತಾಲೂಕಲ್ಲಿ ತಗೊಳ್ಳಿ, ಐವತ್ತು ಸಾವಿರಕ್ಕಿಂತ ಅಡಿ ಗಡಿ ದಾಟ್ತಾ ಇದ್ದಾರೆ ಮತದಾರರು ಬಂಧುಗಳು. ಆ ಸಮಾಜನ ನಮ್ಮ ಭಾರತೀಯ ಜನತಾ ಪಾರ್ಟಿ ಸದಸ್ಯತ್ವವನ್ನು ಕೊಡೋದ್ರ ಮುಖೇನ ಭಾರತೀಯ ಜನತಾ ಪಾರ್ಟಿಯ ತೆಕ್ಕೆಗೆ ತರಬೇಕು ಅನ್ನೋ ದೃಷ್ಟಿಯಲ್ಲಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ, ಮೂರನೇ ಬಾರಿ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇದೊಂದು ಚಾಲನೆಯನ್ನು ಸೆಪ್ಟೆಂಬರ್ ಒಂದರಿಂದ ಕೊಟ್ಟಿದೆ. ಆ ಕೊಟ್ಟಿರ್ತಕ್ಕಂಥ ಅವಧಿಯಲ್ಲಿ ಕಳೆದ ಬಾರಿ ಹತ್ತೊಂಬತ್ತರಿಂದ ಇಪ್ಪತ್ತ ಮೂರನೇ ಇಸ್ವಿವರೆಗೂ ದೇಶದಲ್ಲಿ ಹನ್ನೊಂದು ಕೋಟಿ, ರಾಜ್ಯದಲ್ಲಿ ಒಂದು ಕೋಟಿ. ಈಗ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭ ಮಾಡ್ತಾ ಇರೋದು ದೇಶದಲ್ಲಿ ಹದಿನೈದು ಕೋಟಿ, ರಾಜ್ಯದಲ್ಲಿ ಹದಿನೈದು ಕೋಟಿ. ಅದರಲ್ಲೂ ವಿಶೇಷವಾಗಿ ರಾಜ್ಯದಲ್ಲಿ ಒ ಬಿ ಸಿ ಮೋ ಸಮಾಜದ ಎಲ್ಲ ಸಮಾಜ ಕಟ್ಟ ಕಡೆ ಸಮಾಜವನ್ನು ಗುರುತಿಸಿ ಎಪ್ಪತ್ತೈದು ಲಕ್ಷ ಸದಸ್ಯತ್ವವನ್ನು ಒ ಬಿ ಸಿ ಮೋರ್ಚಾದ ಸಮಾಜದವನ್ನೇ ಸದಸ್ಯತ್ವ ಮಾಡಬೇಕು ಅನ್ನೋದೊಂದು ಚಿಂತನೆ ಸಂದೇಶ ಕೊಟ್ಟಿದೆ ಪಾರ್ಟಿ. ಆ ಸಂದೇಶ ಪೂರ್ವಕವಾಗಿ ಇವತ್ತು ಇಲ್ಲಿ ಬಂದು ನಾವು ಸದಸ್ಯತ್ವವನ್ನು ಆಗಲೇಬೇಕು. ಒಬ್ಬ ಕಾರ್ಯಕರ್ತ ಒಂದು ಜವಾಬ್ದಾರಿ ತೆಗೆದುಕೋಬೇಕಾದ್ರೆ ಕನಿಷ್ಠ ನೂರು ಸದಸ್ಯರನ್ನ ದಾಟಲೇಬೇಕು, ಮಾಡಲೇಬೇಕು ಅವರು. ಯಾವುದೇ ಬೂತ್ ಅಧ್ಯಕ್ಷರಾಗಬೇಕಾದ್ರೂ ನಮ್ಮ ಪಾರ್ಟಿಯಲ್ಲಿ ಇದೊಂದು ಸಂದೇಶ. ಹೋಬಳಿ ಅಧ್ಯಕ್ಷರಾಗಬೇಕಾದ್ರೆ, ಹೋಬಳಿ ಜನರಲ್ ಸೆಕ್ರೆಟರಿ ಆಗಬೇಕಾದ್ರೆ, ಟೌನ್ ಅಧ್ಯಕ್ಷರಾಗಬೇಕಾದ್ರೆ, ಟೌನ್ ವಾರ್ಡಿನ ಅಧ್ಯಕ್ಷರಾಗಬೇಕಾದ್ರೆ ನೂರು ಜನ ಸದಸ್ಯರನ್ನ ಕಂಪಲ್ಸರಿಗೆ ಮಾಡಲೇಬೇಕು ಅನ್ನೋ ದೃಷ್ಟಿಯಲ್ಲಿ ಪಕ್ಷ ಸೂಚನೆ ಕೊಟ್ಟಿದೆ. ಆ ಸೂಚನೆ ಪ ಪ್ರಯುಕ್ತ ಇವತ್ತು ಇಲ್ಲಿಗೆ ಬಂದು ಸದಸ್ಯತ್ವವನ್ನು ಮಾಡಲೇಬೇಕು. ಪಕ್ಷದ ಸಿದ್ಧಾಂತದಲ್ಲಿ ನಾವೆಲ್ಲ ಇದ್ದೀವಿ, ಆ ಸಿದ್ಧಾಂತಕ್ಕೆ ಒತ್ತು ಕೊಡಬೇಕು. ಪಕ್ಷದ ಸಾರ್ವಜನಿಕರ ಹತ್ತಿರ ಆಗಬೇಕು. ಬರೀ ಚುನಾವಣೆ ಸಂದರ್ಭದಲ್ಲಿ ಹೋದರೆ ಸಾಲದು, ಈ ಮೆಂಬರ್ಶಿಪ್ ಮಾಡುವಂಥ ಸಂದರ್ಭದಲ್ಲೂ ಮತದಾರರನ್ನ ಭೇಟಿ ಮಾಡೋದು, ಅವರ ಸಮಸ್ಯೆಗಳನ್ನ ಪರಿ ಕೇಳೋದು, ಎಲ್ಲೆಲ್ಲಿ ಸಾಧ್ಯವಾಗ್ತದೋ ಅಲ್ಲಿ ಅವರ ಅಧಿಕಾರಿಗಳ ಗಮನಕ್ಕೆ ತಂದು, ಪಕ್ಷಕ್ಕೆ ಗಮನಕ್ಕೆ ತಂದು ಪರಿಹಾರ ಮಾಡುವಂಥದ್ದಕ್ಕೆ ಸರ್ಕಾರದ ಮೇಲೆ ಒತ್ತಡ ತರುವಂಥ ನಿಟ್ಟಿನಲ್ಲಿ ಕೆಲಸ ಆಗಬೇಕು ಅನ್ನೋ ಚಿಂತನೆಯಲ್ಲಿ ಇವತ್ತು ಪ್ರಾರಂಭವನ್ನು ಮಾಡಿದ್ವಿ.
ಎಷ್ಟು ಸದಸ್ಯತ್ವ, ಎಷ್ಟೇ ಗುರಿ ಎಷ್ಟು ಹೊಂದಿದ್ದೀರ ಸರ್, ಎಷ್ಟು ಮಾಡಬೇಕು ತಾಲೂಕಲ್ಲಿ ಅಂತ?
ಇಲ್ಲಿ ಈಗ ನಮ್ಮ ತಾಲೂಕು ಅಧ್ಯಕ್ಷರು ಹದಿನೈದು ಸಾವಿರ ದಾಟಬೇಕು ಅಂತ ಚಿಂತೆ ಮಾಡಿದ್ದಾರೆ. ಇಲ್ಲಿ ನೂರು ಜನ ಸೇರಿದ್ದಾರೆ. ಎಲ್ಲ ಬೇರೆ ನಮ್ಮ ನೂರು ಜನಕ್ಕೆ ಇಲ್ಲೇ ಆಗೋಯ್ತು ಹತ್ತು ಸಾವಿರ ಜನ, ಹತ್ತು ಹತ್ತು ಸಾವಿರ ಜನ ಮೂರು ದಿನದಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಕನಿಷ್ಠ ಇಪ್ಪತ್ತು ಸಾವಿರ ಸದಸ್ಯನ ಈ ತಾಲೂಕಲ್ಲಿ ಮಾಡಲೇಬೇಕು ಅನ್ನೋದು ಪಕ್ಷದ ಅಪೇಕ್ಷೆ ಇದೆ.
ಫ್ರೀನಾ ಸದಸ್ಯತ್ವ? ಫ್ರೀನಾ?
ಫ್ರೀ ಫ್ರೀ ಮಿಸ್ ಕಾಲ್ ಕೊಡೋ ಮುಖೇನ ಫ್ರೀ. ಈಗ ಒಬ್ಬರು ಮಾಡಿಸ್ತೀವಿ, ಮುನಿಕೃಷ್ಣ ಮುನಿಕೃಷ್ಣ ಅಲ್ಲಿ ಹೋಟೆಲ್ ಮೇಲೆ
ಲಕ್ಷ್ಮೀಕಾಂತ್.
ಆನ್ಲೈನ್ ಆನ್ಲೈನ್
ಅಪ್ಲಿಕೇಶನ್.
ಭಾರತ್
ನೂರಾದ್ಮೇಲೆ ಅದು ಆಕ್ಟಿವ್ ಮೆಂಬರ್ ಅಂತ ಅದು ಇದು ಫಿಲಪ್ ಮಾಡ್ತಾರೆ.
ಭಾರತೀಯ ಜನಪ ಜನತಾ ಪಾರ್ಟಿಗೆ ಬ ಜಾತೀಯ ವಿಚಾರ ಭಾರತೀಯ ಜನತಾ ಪಾರ್ಟಿ ಮುಖಂಡರುಗಳಿಗೆ ಮಾಧ್ಯಮದ ಮಾಧ್ಯಮದವರ ಅವಶ್ಯಕತೆ ಐತಾ ಇಲ್ವಾ?
ಭಾರತೀಯ ಜನತಾ ಪಾರ್ಟಿ ಯಾರನ್ನೇ ದೂಷಣೆ ಮಾಡುವಂಥ ಪಾರ್ಟಿ ಅಲ್ಲ, ಯಾರನ್ನೇ ಶೋಷಣೆ ಮಾಡುವಂಥ ಪಾರ್ಟಿ ಅಲ್ಲ. ಎಲ್ಲ ಆ ಮಾಧ್ಯಮದ ಸ್ನೇಹಿತರಿಂದನೇ ಇವತ್ತು ದೇಶದಲ್ಲಿ ನಾವು ಮೂರನೇ ಬಾರಿಗೆ ಚುಕ್ಕಾಣಿ ಹಿಡಿಯೋಕ್ಕೆ ಮುಖ್ಯ ಪಾತ್ರ ಆ ಮಾಧ್ಯಮದ ಸ್ನೇಹಿತರದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮ್ಮ ತಾಲೂಕಲ್ಲಿ ಮಾಧ್ಯಮದವ್ರನ್ನ ಕಡೆಗಣಿಸ್ತಾರಲ್ಲ ಯಾಕೆ? ಅಧ್ಯಕ್ಷರಾಗಲಿ ಮಿಕ್ ಮಿಕ್ದವ್ರಾಗಲಿ
ಈಗ ಕರೆದಿದ್ದೀವಲ್ಲ
ಇಲ್ಲ, ನೀವು ಕರಿತೀರಾ ಸರ್?
ಈಗ ಕರೆದಿದ್ದೀರಾ ಸರ್?
ಕಚೇರಿಲೇ ಕರೆದಿದ್ದೀವಲ್ಲ.
ಈಗ
ಹಿಂದಿನ ಹಿಂದಿನ
ಏನಂದರೆ
ಕರೆದಿದ್ದೀರಾ?
ಘಟನಾವಳಿಗಳು ಪುನರಾವರ್ತನೆ ಆಯ್ತವ ಇಲ್ವೋ?
ಫೋನಲ್ಲಿ ಕೆಲವರು ನಮ್ಮ.
ಹಾಂ,
ಈಗ ತಾವು ಆ್ಯಕ್ಚುಲಾಗಿ ನೀವು ನಿಮ್ಮನ್ನು ನಾವು ಸಾಕಷ್ಟು ವರ್ಷದಿಂದ ನೋಡ್ತಾ ಇದ್ದೀವಿ.
ಈಗ ತಾಲೂಕು ಅಧ್ಯಕ್ಷರು.
ನೀವೆಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೋತೀರಾ? ಹಿಂದಿನ ಬೇಡ, ಮುಂದೆ ಕಾಶನ್ ಕೊಡ್ತೀರಾ ಇಲ್ವೋ?
ಯಾವುದೇ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ರಾಜ್ಯ ಮಟ್ಟದ ನಾಯಕರಿಂದ ಹಿಡಿದು ಮಾಧ್ಯಮದವ್ರನ್ನ ಪಕ್ಕಕ್ಕಿಡೋ ಪ್ರಶ್ನೆ ಎಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತೀವಿ.
ಸರಿ, ಪ್ರತಿಯೊಬ್ಬರೂ ಮಾಡಿಸ್ಕೋಬೇಕಾ? ಹಿಂದೆ ಆಗಿರೋರು
ಹಿಂದೆ ಆಗಿರೋದಿಲ್ಲ, ಪ್ರತಿಯೊಬ್ಬರು ಹೊಸ ಮಾಡೋದು, ರಿನ್ಯೂವಲ್ ಮಾಡೋದು.
ರಿನಿವಲ್
ಮೂರು ವರ್ಷಕ್ಕೊಂದ್ಸಾರಿ ಮೆಂಬರ್ಶಿಪ್ ಡ್ರೈವ್, ಮೂರು ವರ್ಷಕ್ಕೊಂದ್ಸಾರಿ ರಾಷ್ಟ್ರೀಯ ನ್ಯಾಷನಲ್ ಅಧ್ಯಕ್ಷ ಯಾರು ಆಗ್ತಾರೆ, ರಾಜ್ಯ ಅಧ್ಯಕ್ಷ ಯಾರು ಆಗ್ತಾರೆ, ಜಿಲ್ಲಾ ಅಧ್ಯಕ್ಷ ಯಾರಾಗ್ತಾರೆ, ತಾಲೂಕು ಅಧ್ಯಕ್ಷ ಆಗ್ತಾರೆ.
ಮೂರು ವರ್ಷ ಹ್ಞೂ
ಆ ಪಕ್ಷದ ಒಂದು ಸಿಸ್ಟಮ್, ಪಕ್ಷದ ಸಿಸ್ಟಮ್ ಮೂರು ವರ್ಷಕ್ಕೊಂದ್ಸಾರಿ ರಿನ್ಯೂವಲ್. ಈ ಚುನಾವಣೆ ಕೋವಿಡ್ ಬಂದಾಗ ಒಂದು ವರ್ಷ ಮುಂದಕ್ಕೆ ಹೋಗ್ಬೋದು ಅಷ್ಟೇ.
ಕಳೆದ ಬಾರಿ
ಆದರೆ ಆ ಅಧ್ಯಕ್ಷರ ಅವಧಿಯಲ್ಲಿ ಮಾಡಲೇಬೇಕು.
ಕಳೆದ ಬಾರಿ ಎಷ್ಟು?
ಎಲ್ಲಿ ಮಾಗಡಿಲ್ಲ ಕಳೆದ ಬಾರಿ ಮೆಂಬರ್ಶಿಪ್ ಎಷ್ಟಪ್ಪ ಆಯಿತು? ಹದಿನೆಂಟು ಸಾವಿರ. ಹದಿನೆಂಟು ಸಾವಿರ ಕಳೆದ ಬಾರಿ ಧನಂಜಯ ಅವರಿದ್ದಾರಲ್ಲ, ಹಿಂದೆ ತಾಲೂಕು ಅಧ್ಯಕ್ಷ
ರಂಗಮಯ್ಯ ರಂಗಮಯ್ಯ
ಇಬ್ಬರು ಸೇರಿ
ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರ ಚುನಾವಣೆಗೆ ನಿಮ್ಮ ಪಕ್ಷದ ಸೂಚನೆ ಕೊಟ್ಟಿಲ್ಲ ಸರ್ ಪಕ್ಷ.
ತಾಲೂಕು ಅಧ್ಯಕ್ಷ.
ನಿನ್ನೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಪಾತ್ರ ಇಲ್ಲ, ಅಲ್ಲಿ ಓಟ್ ಹಾಕಿಲ್ಲ ಅನ್ನುವಂಥದ್ದು ಸಾಮಾನ್ಯ ಜನ ಎಲ್ಲ ಮಾತಾಡುವಂಥದ್ದು ನನ್ನ ಗಮನಕ್ಕೂ ಕೂಡ ಬಂತು. ಕಾರಣ ಇಷ್ಟೇ, ನಮ್ಮ ಪಕ್ಷದ ರಾಜ್ಯದ ಮಟ್ಟದ ನಾಯಕರಾಗಲಿ ಅಥವಾ ಜಿಲ್ಲಾ ಅಧ್ಯಕ್ಷರಾದಂಥವರಾಗಲಿ ಯಾವುದೇ ರೀತಿಯ ಸೂಚನೆಯನ್ನು ನಮಗೆ ಕೊಟ್ಟಿಲ್ಲದೆ ಇರೋದ್ರಿಂದ, ಎಲ್ಲಕ್ಕಿಂತ ಹೆಚ್ಚಾಗಿ ಮಿತ್ರ ಪಕ್ಷ ಏನಿದೆ ಎನ್ ಡಿ ಎ ಮಿತ್ರ ಪಕ್ಷ, ಅವರು ಕೂಡ ನಮ್ಮ ಜೊತೆ ಏನು ಸೌಹಾರ್ದಯುತವಾದಂಥ ಮಾತುಕತೆಗಳಿಲ್ಲದ ಪ್ರಯುಕ್ತ ನಾವು ಭಾಗವಹಿಸಿಲ್ಲ ಅಷ್ಟೇ, ಅದಕ್ಕೆ ಬೇರೆ ಏನಿಲ್ಲ.
ಸರ್, ಕಳೆದ ಬಾರಿ ನೀವು ಒಂದೇ ಸ್ಥಾನ ಗೆದ್ದಿದ್ದು, ಹನ್ನೆರಡು ಸ್ಥಾನನ J D S ಅವರು ಸೇರಿಸ್ಕೊಟ್ಟಿದ್ದಾರೆ.
ಹೌದು, J D ಎಸ್ನವ್ರು ಕೊಟ್ಟಿದ್ದು
ಈ ಬಾರಿ ಸೂಚನೆ ಬಂದಿಲ್ಲ ಅಂದರೆ ಒಂದು ಪಟ್ಟಣದ ಮತದಾರರು ನಿಮಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ.
ಎಂ ಪಿ ಅವ್ರು ಹೆಂಗೆ ಬಂದವರು ಹಂಡ್ರೆಡ್
ಆ ಸ್ಥಾನನ ನೀವು ಇದು ಮಾಡಿ ಯಾವುದೋ ಲೆಕ್ಕ ತಗೊಳ್ಳಿಲ್ಲ ಅಂದರೆ ನಿಮ್ಮ ಪಕ್ಷದಲ್ಲಿ ಪುರಸಭಾ ಚುನಾವಣೆ ನಡೀತಾ ಇದೆ ಅಂತ ಗಮನಕ್ಕೆ ತಂದಿಲ್ಲ ನೀವು.
ಚುನಾವಣೆ ನಡೀತದೆ ಅಂತ ನಮಗೆ ಗೊತ್ತು.
ಹಾಂ
ನಮ್ಮ ಮೈತ್ರಿ ಪಕ್ಷದಲ್ಲಿ ಏನಾಯಿತು, ಅವರಲ್ಲೇ ಅಂಕಿ ಸಂಖ್ಯೆಗಳ ಕೊರತೆ ಆದಾಗ ಅವರು ಕೂಡ ಎಲ್ಲ ಒಂದು ಕಡೆ ನೀರಸ ಪ್ರಯತ್ನ ಪಡಲಿಕ್ಕೆ ಆರಂಭ ಆಯಿತು. ಅವರಲ್ಲಿದ್ದಂಥವರು ಕೂಡ ಎಲ್ಲೋ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ. ಆ ಸುದ್ದಿ ಬಂದಾಗ ಅವರು ಕೂಡ ಯಾವುದೇ ರೀತಿ ಮಾತುಕತೆ ನಡೆಸಲಿಕ್ಕೆ ಪ್ರಯತ್ನವನ್ನು ಪಡಲಿಲ್ಲ. ಇನ್ನು ನಾವಾಗಿ ನಾವೇನು ಮಾತಾಡುವಂಥ ಪರಿಸ್ಥಿತಿ, ಯಾಕೆಂದ್ರೆ ನಮ್ಮ ಹತ್ರ ಇರ್ತಕ್ಕಂಥದ್ದು ಒಂದೇ ಓಟ್ ಇದ್ದಿತ್ತು. ಆದ್ದರಿಂದ ಅವರಾಗ ಅವ್ರು ಕರೀದೇ ಇದ್ದಂಥ ಅವರು ಹೆಚ್ಚಿನ ಸಂಖ್ಯೆ ಇತ್ತು, ನಮ್ಮದು ಒಂದೇ ಒಂದು ಓಟ್ ಇತ್ತು. ನಮ್ಮ ಓಟು ಅವಶ್ಯಕತೆ ಅವ್ರಿಗಿದ್ದರೆ ಅವ್ರು ಕರೀತಾ ಇದ್ರು. ಅವ್ರ ಓಟನ್ನು ಅವರೇ ಉಳಿಸ್ಕೊಳ್ಳೋಕ್ಕೆ ಪಾಪ ಸಂದರ್ಭದಲ್ಲಿ ಆಗಿಲ್ಲ. ಆದ್ದರಿಂದ ಎಲ್ಲ ಒಂದು ಕಡೆ ಸಮನ್ವಯ ಕೊರತೆ ಆರಂಭ ಆಗಿ ಅದು ಅನಿವಾರ್ಯ ಪರಿಸ್ಥಿತಿ ಕಾಂಗ್ರೆಸ್ ಪಾಲಾಯಿತು.
ಸರ್, ಈಗ ನೆಕ್ಸ್ಟ್
ಮಾಗಡಿ ಪಟ್ಟಣಕ್ಕೆ ಭೇಟಿ ಕರೆದಿದ್ದಾರೆ ಸಂಸದರು ಕೂಡ.
ಸರ್ ಬಂದಿದ್ರು.
ಅವ್ರಿಗೇನು ಮಾಹಿತಿ ಇತ್ತಾ ಇಲ್ವಾ?
ಸಂಸದರು ಬಂದಿರೋದು ಮಾಹಿತಿ ನಮ್ಮ ಬಗ್ಗೆ ಗಮನಕ್ಕೆ ಬಂದಿರಲಿಲ್ಲ. ಅವರು ಓಟು ಅವಶ್ಯ ಅವಶ್ಯಕತೆ ಇರೋಂಥ ಸಂದರ್ಭ ಬಂದರೆ ಇನ್ನು ಅಲ್ಲಿಂದ ಬರೋದು ಲೇಟ್ ಆಗ್ತದೆ, ಯಾಕೆಂದ್ರೆ ಅಲ್ಲೆಲ್ಲ ಸಂ ಸಮಯ ಗಳಿಗೆ ಅನ್ನೋದು ಇರ್ತದೆ, ಅದಕ್ಕೋಸ್ಕರ ಅಡ್ವಾನ್ಸಾಗಿ ಬಂದಿದ್ದರು. ಆದರೆ ಜೆ ಡಿ ಎಸ್ ಸದಸ್ಯರಲ್ಲಿ ವ್ಯತ್ಯಾಸ ಆಗಿದ್ದಂಥ ಸಂದರ್ಭದಲ್ಲಿ ಅವರು ಕೂಡ ಓಟ್ ಹಾಕುವಂಥ ಸನ್ನಿವೇಶ ಅವ್ರು ಬರಲೇ ಇಲ್ಲ.
ಅಲ್ಲ, ಅವ್ರಿಗೆ ಗೊತ್ತಿತ್ತಾ ಇಲ್ವಾ?
ಬಂದಿದ್ರು.
ಮತ್ತೆ ಅವ್ರು ಬಂತಾರೆ, ನಿಮ್ಮ ಭಾಗ್ಯಮ್ಮವ್ರು ಬಂದಿಲ್ಲ ಅಂದ್ರೆ ಹೆಂಗೆ?
ಅಲ್ಲ, ಅವ್ರು ಬರೋದು ಗೊತ್ತಿತ್ತ ಅಂತ.
ಅವರು ಇಲ್ಲಿಗೆ ಬಂದಿಲ್ಲ ಸರ್, ಜೆ ಡಿ ಎಸ್ ಆಫೀಸಲ್ಲಿ ಬಂದು ಕುಂತಿದ್ರು. ಅವಶ್ಯಕತೆ ಇದ್ರೆ ಭಾಗ್ಯಮ್ಮ ಅವರು ಕೂಡ ಬಂದು ಓಟ್ ಹಾಕ್ತಾ ಇದ್ರು. ಭಾಗ್ಯಮ್ಮ ಅವರು ಓಟ್ ಹಾಕಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಓಟ್ ಹಾಕುವಂಥ ಸಂದರ್ಭನೇ ಅಲ್ಲಿ ಬರಲಿಲ್ವಲ್ಲ.
ಮೈತ್ರಿ ಧರ್ಮ ಪರಿಪಾಲನೆ ಮಾಡ್ದಂಗೆ ಆಗ್ಲಿಲ್ಲ.
ಮೈತ್ರಿ ಧರ್ಮ ಪಾಲನೆ ನಾವು ಮಾಡಕ್ಕೆ ಸರ್, ನಮ್ಮ ಎಂ ಪಿ ಅವರು ಬಂದು ಜೆ ಡಿ ಎಸ್ ಆಫೀಸಲ್ಲಿ ಕೂತಿದ್ದಾರೆ ಅಂದರೆ ಅದು ಮೈತ್ರಿ ಧರ್ಮನೇ ಅಲ್ವಾ?
ಅಲ್ಲ ಸರ್, ಈಗ ಅವರು ಭಾಗ್ಯಮ್ಮ ಅವರು B J P B J P B J ಪಿಯಿಂದ ಗೆದ್ದವರು.
ಇದು ಪ್ರಜಾ.
ಹೌದು,
ರಾಜ್ಯದಲ್ಲಿ ಮೈತ್ರಿ ಮೈತ್ರಿ ಎನ್ ಡಿ ಎ ಮೈತ್ರಿಕೂಟ ಐತೆ. ಮೈತ್ರಿ ಧರ್ಮ ಪರಿಪಾಲನೆ ಮಾಡ್ದಂಗೆ ಆಗ್ಲಿಲ್ವಲ್ಲ.
ಮೈತ್ರಿ ಧರ್ಮ ಪರಿಪಾಲನೆ ಮಾಡೋಕ್ಕೆ ನಮ್ಮ ಮಿತ್ರ ಪಕ್ಷದ ಸದಸ್ಯರಲ್ಲಿ ಯಾವಾಗ ಅವರಲ್ಲಿ ಕೋರಂ ಕೊರತೆ ಆಯಿತೋ ಅವಾಗ ಇದು ಯಾವುದು ಅಲ್ಲಿ ಉದ್ಭವ ಆಗಲೇ ಇಲ್ಲ ಸರ್.
ಎಂ ಪಿ ಮಾಡ್ತಾರೆ, ಇವ್ರು ಮಾಡಿಲ್ಲ.
ನಾವು ಕಂಟೆಸ್ಟ್ ಮಾಡ್ತೀವಿ, ನಾವು ಗೆಲ್ತೀವಿ ಅನ್ನೋ ಪರಿಸ್ಥಿತಿನೇ ನಿರ್ಮಾಣ ಆಗಲಿಲ್ವಲ್ಲ.
ಈಗ ಅವ್ರು ನಾಮಿನೇಷನ್ ಫೈಲ್ ಮಾಡಿದ್ರಲ್ಲ ಸರ್, ಕೋರಂ ಕೊರತೆ ಆಯಿತು ಅಂತೇಳಿ ರಿಸಲ್ಟ್ ಬಂದಾದ್ಮೇಲೆ ಗೊತ್ತಾಗೋದು.
ಯಾರು ಸರ್ ಮೊದಲೇ ಫೇಲ್ ಆಗ್ಬಿಡ್ತಲ್ಲ ಸರ್ ನಮ್ಮದು ಮೈ
ಮೊದಲೇ ಗೊತ್ತಿತ್ತಾ ನಿಮಗೆ?
ಮೊದಲೇ
ಮೊದಲೇ ಗೊತ್ತಿತ್ತ ನಿಮ್ಗೆ?
ಆರಂಭದಲ್ಲಿ
ಫೇಲ್ ಆಯ್ತದೆ ಅಂತ ನಿಮಗೆ ಗೊತ್ತಿತ್ತಾ?
ಮೊದಲೇ ಗೊತ್ತಿತ್ತಾ ನಿಮಗೆ?
ಇಲ್ಲ, ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಅವರೇ ಹೇಳ್ತಾರೆ, ಶಾಸಕರು ಯಾವಾಗ ಕರೆದಿದ್ರು, ಅವ್ರೇನು ಹೇಳ್ಬಿಟ್ಟು ಬಂದಿದ್ರು, ಅವರೇ ಹೇಳ್ತಾರೆ.
ಅಲ್ಲಿ.
ಇವ್ರನ್ನ ಕೇಳಿ ಅಂದ್ರೆ ಅದಕ್ಕೆ ಆಯ್ತು.
ಅವ್ರದ್ದು ಆಯ್ತಲ್ಲ, ಸದಸ್ಯರು ಅವ್ರನ್ನೇ ಕೇಳ್ತಾರೆ.